ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಇಚ್ಛೆ ಪಟ್ಟ ಪರಸ್ತ್ರೀ ಅಥವಾ ಮಹಿಳೆ ಅಥವಾ ಹುಡುಗಿಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಲು ಈ ಒಂದು ಕ್ರಿಯೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಮಾಡುವಾಗ ಯಾರೂ ಸಹ ನೋಡಬಾರದು, ಯಾರಿಗೂ ಹೇಳಬಾರದು ವೀಕ್ಷಕರೇ. ಹಾಗೆ ಮಾಡಿದ್ದಲ್ಲಿ ನಿಮಗೆ ಇದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ ವೀಕ್ಷಕರೇ. ಇದನ್ನು ಮಾಡುವ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ನೀವು ಇಚ್ಛೆ ಪಡುವ ಸ್ತ್ರೀ ಎಲ್ಲೇ ಇದ್ದರೂ ವೀಕ್ಷಕರೇ, ಯಾವ ಊರಲ್ಲಾದರೂ ಇರ್ಬೋದು ಅಥವಾ ನಿಮ್ಮ ಪಕ್ಕದ ಮನೆಯಲ್ಲೇ ಇರ್ಬೋದು ವೀಕ್ಷಕರೇ, ಆ ಹುಡುಗಿ ನಿಮ್ಗಿಷ್ಟವಾಗಿದ್ದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ. ಈ ತಂತ್ರ ಮಾಡಲು ಬೇಕಾಗಿರುವಂಥದ್ದು ಧೂಪ ಬೇಕು ವೀಕ್ಷಕರೇ. ಐದು ಧೂಪ ತಗೊಳ್ಳಿ ವೀಕ್ಷಕರೇ. ಹಾಗೆ ಒಂದು ಕಪ್ಪು ದಾರವನ್ನು ತೆಗೆದುಕೊಳ್ಳಿ. ಇದಿಷ್ಟು ತೆಗೆದುಕೊಂಡು ಒಂದು ಶನಿವಾರ ಅಥವಾ ಮಂಗಳವಾರ ಇಲ್ಲ ಗುರುವಾರ ಮಾಡಿದರೆ ನಿಮಗೆ ಒಳ್ಳೆಯದು ವೀಕ್ಷಕರೇ. ವೀಕ್ಷಕರೇ, ಗಮನವಿಟ್ಟು ವಿಡಿಯೋವನ್ನು ನೋಡಿ ಹೇಗೆ ಮಾಡಬೇಕಂತ ಮಾಡಿ ವೀಕ್ಷಕರೇ. ಇಲ್ಲ ನಮ್ಮ ಗುರೂಜಿಗಳಿಗೆ ಕಾಲ್ ಮಾಡಿ, ಅವರ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಆ ಕಪ್ಪು ದಾರದಲ್ಲಿ ಧೂಪದ ಬತ್ತಿ ಅಂತ ಬರುತ್ತಲ್ಲ ವೀಕ್ಷಕರೇ, ಸಾಂಬ್ರಾಣಿ ಬತ್ತಿ ಅಥವಾ ಧೂಪದ ಬತ್ತಿ ಅಂತ ಬರುತ್ತಲ್ಲ, ಐದು ಧೂಪದ ಬತ್ತಿಯನ್ನು ತೆಗೆದುಕೊಂಡು ವೀಕ್ಷಕರೇ ಐದು ದಿನ ಅದನ್ನು ಪೂಜೆ ಮಾಡಬೇಕಾಗುತ್ತೆ. ಐದು ದಿನ ದೇವ್ರ ಮನೇಲಿಟ್ಟು ದೇವರ ಫೋಟೋ ಮುಂದೆ ಇಟ್ಬಿಡಿ ವೀಕ್ಷಕರೇ, ದಾರ ಕಟ್ಬಿಟ್ಟು. ನಂತರ ಆರನೇ ದಿನ ಏನು ಮಾಡಬೇಕಂದ್ರೆ, ಆ ಹುಡುಗಿ ಓಡಾಡ್ತಾ ಇರ್ತಾಳಲ್ಲ ವೀಕ್ಷಕರೇ, ನೀವು ಇಚ್ಛೆ ಪಟ್ಟವರು ನಿಮ್ಮ ಪಕ್ಕದ ಮನೇಲಿದ್ರೂ ಸರಿ ಅಥವಾ ಬೇರೆ ಊರಲ್ಲಿದ್ದರೂ ಸರಿ ವೀಕ್ಷಕರೇ, ಒಂದು ದಿನ ಅಲ್ಲಿಗೆ ಹೋಗಿ ಬನ್ನಿ ವೀಕ್ಷಕರೇ. ಅಲ್ಲಿ ಹೋಗಿ ಅವಳು ಓಡಾಡುವ ಸಮಯದಲ್ಲಿ ಈ ದೀಪ ಅಥವಾ ಧೂಪ ಇರುತ್ತಲ್ಲ ವೀಕ್ಷಕರೇ, ಈ ಧೂಪವನ್ನು ಹಚ್ಚಿ ವೀಕ್ಷಕರೇ. ಅವಳು ಬರುವ ದಾರಿಯಲ್ಲಿ ಆ ಧೂಪದ ಹೊಗೆಯಿಂದ ಆ ಹುಡುಗಿ ನಿಮ್ಮನ್ನು ಆಕರ್ಷಣೆ ಮಾಡ್ತಾಳೆ ವೀಕ್ಷಕರೇ. ನೀವು ಏನು ಅನ್ಕೊಂಡಿರ್ತೀರ ಅದಕ್ಕೆ ಅವಳು ರೆಡಿಯಾಗಿರ್ತಾಳೆ ವೀಕ್ಷಕರೇ. ನೀವು ಪ್ರೀತಿಸ್ಬೋದು, ಮತ್ತೊಂದು ಮಾಡ್ಬೋದು, ಏನೇ ಮಾಡ್ಬೋದು ವೀಕ್ಷಕರೇ, ಆದರೆ ಮನಸ್ಸಿಟ್ಟು ಮಾಡಿ ಮತ್ತು ಅವಳನ್ನ ತುಂಬ ಮನಸಾರೆ ಪ್ರೀತಿ ಮಾಡಿರಬೇಕು. ಆ ಧೂಪದ ಹೊಗೆ ಕುಡಿದ ನಂತರ ಆ ಹುಡುಗಿ ನಿಮ್ಮವರಾಗೋದಂತೂ ಸತಸಿದ್ಧ ವೀಕ್ಷಕರೇ. ಧೂಪದ ಹೊಗೆ ತಗೊಂಡ ತಕ್ಷಣ ಕೆಲವೇ ಕೆಲವು ಗಂಟೆಯಲ್ಲಿ ಅವಳು ಕಾಲ್ ಮಾಡ್ತಾಳೆ. ಇನ್ನು ಹೆಚ್ಚಿನ ವಿಷಯದ ಬಗ್ಗೆ ತಿಳಿಬೇಕಂದ್ರೆ ವೀಕ್ಷಕರೇ, ನಮ್ಮ ಗುರೂಜಿಗಳ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಒಮ್ಮೆ ಅವರಿಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.